ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಅತಿದೊಡ್ಡ ದೀರ್ಘಾವಧಿಯ ತಿಂಗಳು? Option A June, option B February, option C December, option D September. ಸರಿಯಾದ ಉತ್ತರ ಆಪ್ಷನ್ ಎ ಜೂನ್. ಎರಡನೆಯ ಪ್ರಶ್ನೆ, ಸಾಗರ್ ಮಾಲಾ ಯೋಜನೆ ಅಡಿಯಲ್ಲಿ ಸೇರ್ಪಡೆಯಾದ ಕರ್ನಾಟಕ ಬಂದರು ಯಾವುದು? ಆಪ್ಷನ್ ಎ ಬೇಲೆಕೇರಿ ಬಂದರು, ಆಪ್ಷನ್ ಬಿ ಮಂಗಳೂರು ಬಂದರು, ಆಪ್ಷನ್ ಸಿ ಕಾರವಾರ ಬಂದರು, ಆಪ್ಷನ್ ಡಿ ಹೊನ್ನಾವರ ಬಂದರು. ಸರಿಯಾದ ಉತ್ತರ ಆಪ್ಷನ್ ಎ ಬೇಲೆಕೇರಿ ಬಂದರು. ಮೂರನೆಯ ಪ್ರಶ್ನೆ, ಮನುಷ್ಯನ ಹಾಗೆ ಕನಸು ಕಾಣಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕತ್ತೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಹುಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾವು.